ಜಸ್ಟ್ 25,000 ಕೊಟ್ಟರೆ ಡ್ರೀಮ್ ಹೋಮ್ಸಿನ ಸೈಟು ನಿಮ್ದಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ಗೆ ಜಸ್ಟ್ 999ಗೆ ನಿಮಗೆ ಕೊಡ್ತಾ ಇದ್ದಾರೆ. ಈ ಜಾಗದಲ್ಲಿ 24 hours electricity, water supply ಮತ್ತೆ ಟಾರ್ ರೋಡ್ ಇದೆ ಅಂಡ್ ವಾಟರ್ ಲೈನ್ಸ್ ಕೂಡ ಕನೆಕ್ಟೆಡ್ ಇದೆ ಅಂಡ್ ಡ್ರೈನೇಜ್ ಸಿಸ್ಟಮ್ ಕೂಡ ಕಂಪ್ಲೀಟ್ ಆಗಿ ರೆಡಿ ಇದೆ. ಇದು ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಮತ್ತೆ ರೆಡಿ ಫಾರ್ ರಿಜಿಸ್ಟ್ರೇಷನ್ ಆಗಿರುವಂತಹ ಒಂದು ಸೈಟು. ಈ ಜಾಗಕ್ಕೆ ಬಹಳ ಹತ್ರವಾಗಿ college, school, hospital, petrol bunk, bus stop ಮತ್ತೆ ರೈಲ್ವೆ ಸ್ಟೇಷನ್ ಅವೈಲೇಬಲ್ ಇದೆ. ಅಂಡ್ ಅದ್ರ ಜೊತೆಗೆ ಈ ಜಾಗದ ಒಳಗಡೆ ಪಾರ್ಕು, ಗಾರ್ಡನ್ ಮತ್ತೆ ಚಿಲ್ಡ್ರನ್ ಅಮ್ಯುನಿಟೀಸ್ ಕೂಡ ಅವೈಲೇಬಲ್ ಇದೆ. ಈ ಜಾಗ ಒಂದು ಪರ್ಫೆಕ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. 60% ಅಮೌಂಟ್ ಅನ್ನ ನೀವು ಪೇ ಮಾಡಿದ್ರೆ ವಿತ್ ರಿಜಿಸ್ಟ್ರೇಷನ್ ಸೈಟ್ ಅನ್ನ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ. ಅಂಡ್ ಇನ್ನ ಮಿಕ್ಕಿದ 40%ಗೆ ಕಂಪನಿ ಕಡೆಯಿಂದನೇ ಪ್ರಾಜೆಕ್ಟ್ ಅವರು 0% EMI ಆಗಿ ಕನ್ವರ್ಟ್ ಮಾಡಿ ಕೊಡ್ತಾರೆ.
ಖಂಡಿತ ಸರ್, ಎಲ್ಲಾ ವರ್ಗದವರು ಸೈಟ್ ತಗೊಳ್ಳಿ ಅಂತಾನೆ ಈ ಪ್ರೋಗ್ರಾಮ್ ಮಾಡಿರೋದು.
ಈ ಭೂಮಿಗೆ ಚಿನ್ನದಂತಹ ವ್ಯಾಲ್ಯೂ ಇದೆ ಅಂತಾನೆ ಹೇಳ್ಬೋದು. ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cycle Gap Media YouTube channel and ನಾನು ಆ್ಯಂಕರ್ ರಂಗನಾಥ್ ಗೌಡ. ಎಸ್, ಸೊ ಇವಾಗ ಒಂದು ವಿಶಾಲವಾದಂತಹ ಪ್ರದೇಶದಲ್ಲಿ ನಾನಿದ್ದೀನಿ. ಎಸ್, ಈ ಒಂದು ಗೇಟೆಡ್ ಕಮ್ಯುನಿಟಿನಲ್ಲಿ ಏನೆಲ್ಲ ಫೆಸಿಲಿಟೀಸ್ಗಳಿದೆ ಆ್ಯಂಡ್ ಕೇವಲ 25,000 ರೂಪಾಯಿಗಳನ್ನ ಕೊಟ್ಟರೆ ಈ ಸೈಟು ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಲೊಕೇಶನ್ನಲ್ಲಿ ನಿಮಗೆ ಯಾವ ರೀತಿಯಾದಂಥ ಫೆಸಿಲಿಟೀಸ್ಗಳು, ಅಮ್ಯುನಿಟೀಸ್ಗಳು ಮತ್ತು ಏನೆಲ್ಲ ಬೆನಿಫಿಟ್ಸ್ಗಳು ಸಿಗುತ್ತೆ ಅಂತ ಹೇಳಿ ನಾನು ನಿಮಗೆ ಹೇಳ್ಕೊತಾ ಹೋಗ್ತೀನಿ. ಸೊ ಈ ಜಾಗಕ್ಕೆ ನೀವು ಬರಬೇಕು ಅಂತ ಹೇಳಿದ್ರೆ ತೊಂಡೆಬಾವಿಯಿಂದ ಜಸ್ಟ್ 1 ಕಿಲೋಮೀಟ್ರು, ದೊಡ್ಡಬಳ್ಳಾಪುರದಲ್ಲೂ ನೀವು ಇದ್ದರೆ ಇಲ್ಲಿ ಬಹಳ ಹತ್ರ ಇದೆ ನಿಮಗೆ ಈ ಒಂದು ಲೊಕೇಶನ್ನು. ಆ್ಯಂಡ್ ಅದ್ರ ಜೊತೆಗೆ ನೀವೇನಾದರೂ ಒಂದು ಏರ್ಪೋರ್ಟ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ ಕೇವಲ ಜಸ್ಟ್ 30 ಮಿನಿಟ್ಸ್ ಡ್ರೈವ್ ಇಲ್ಲಿಂದ, ಓಕೆನಾ? ಸೊ ಎಲ್ಲ ಒಂದು ಹೈವೇಸ್ಗಳಿಗೂ ಕೂಡ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿಯ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿ ನಿಮಗೆ ಒಂದೊಂದಾಗಿಯೇ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಒಳಗಡೆ ಹೋಗೋಣ. ಎಲ್ಲ ವರ್ಗದವ್ರಿಗೂ ಒಂದು ಕನಸು ಏನಿರುತ್ತೆ ಅಂತ ಹೇಳಿದ್ರೆ ನಂದೇ ಆದಂಥ ಒಂದು ಮನೆ ಇರಬೇಕು ಅಂತ ಹೇಳಿ. ಎಸ್, ಸೊ ನಂದು ಅಂತ ಒಂದು ಮನೆ ಇದ್ದರೆ ಅದು ಫ್ಯೂಚರ್ಗೆ, ನಮಗೆ, ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಮೊಮ್ಮಕ್ಕಳಿಗೆ ಬಹಳ ಒಂದು ಆಸರೆಯಾಗಿರುತ್ತೆ ಅಂತ ಹೇಳಿ ಅನ್ಕೊತೀವಿ. ಹಾಗೆಯೇ ಈ ಒಂದು ಕನಸಿನ ಮನೆಯನ್ನು ಕೊಡಬೇಕು ಅಂತ ಹೇಳಿ ಡ್ರೀಮ್ ಹೋಮ್ಸ್ನ ಒಂದು ಪ್ರಾಜೆಕ್ಟ್ನ ತೊಗೊಂಬಂದಿದ್ದಾರೆ Haritasmi your space properties private limited ಅವರು. ಈ ಒಂದು ಸುಂದರವಾದಂಥ ಒಂದು ಜಾಗದಲ್ಲಿ ನಿಮ್ಗೆ ಏನೇನೆಲ್ಲ ಸಿಗ್ಬೋದು ಅನ್ನೋದನ್ನು ನಾನು ನಿಮಗೆ ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಬಹಳಷ್ಟು ಜನಗಳಿಗೆ ಈ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಡೌಟ್ಸ್ಗಳಿರುತ್ತೆ ಮತ್ತು ತುಂಬ ಭಯನೂ ಕೂಡ ಇರುತ್ತೆ. ಒಂದು ಜಾಗದ ಮೇಲೆ ನಾವು ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಬಹಳ ಭಯ ಪಡ್ತಾರೆ. ಬಟ್ ಇಲ್ಲಿ ನಿಶ್ಚಿಂತೆಯಿಂದ ಇರ್ಬೋದು. ಯಾಕೆ ಅಂತ ಹೇಳಿದರೆ DC conversion ಆಗಿದೆ ಮತ್ತು ಟೌನ್ ಪ್ಲಾನಿಂಗು ಕೂಡ ಅಪ್ರೂವಲ್ ಆಗಿದೆ. ಅದ್ರ ಜೊತೆಗೆ ನಿಮಗೆ ಏಕಾತ ಸೈಟ್ಸ್ಗಳು ಇದು. ಸೊ ಏಕಾತ ಸೈಟ್ಸ್ ಅಂತ ಹೇಳಿದರೆ ನಿಮಗೆ ಯಾವುದೇ ಲೀಡಿಂಗ್ ಬ್ಯಾಂಕ್ಸ್ಗಳು 80 to 90% ಅಷ್ಟು ಲೋನನ್ನು ಅಪ್ರೂವಲನ್ನು ಕೂಡ ಕೊಡ್ತಾರೆ. ಆ್ಯಂಡ್ ಜಾಗನ ನೀವು ಪರ್ಚೇಸ್ ಮಾಡಿದಾದ ನಂತರ ಕೆಲವರಿಗೆ ನಾನು ತೊಗೊಂಡಿದ್ದಾದ ಮೇಲೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿದರೆ ರಿಜಿಸ್ಟ್ರೇಷನ್ಗೆ ಮತ್ತು ಕನ್ಸ್ಟ್ರಕ್ಷನ್ಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾ ಅಂತ ಹೇಳಿ ಅನಿಸುತ್ತೆ. ಇದು ರೆಡಿ ಫಾರ್ ಕನ್ಸ್ಟ್ರಕ್ಷನು ಮತ್ತು ರೆಡಿ ಫಾರ್ ರಿಜಿಸ್ಟ್ರೇಷನ್ ಆಗಿರುವಂಥ ಒಂದು ಸೈಟು. ಸೊ ಪ್ರತಿಯೊಬ್ಬರಿಗೂ ಎಷ್ಟೊಂದು ಡೌಟ್ಸ್ಗಳಿರೋದನ್ನು ನಾವು ಇಲ್ಲೇ ಕ್ಲಾರಿಫೈ ಮಾಡ್ತಾ ಇದ್ದೀವಿ. ಸೊ ನೀವು ಬಂದರೆ ಬೇರೆ ಯಾವುದೇ ರೀತಿಯಾದಂಥ ತಲೆನೋವುಗಳು ಇರೋದಿಲ್ಲ. ಸೊ ಆರಾಮಾಗಿ ಬರ್ಬೋದು. ಆ್ಯಂಡ್ ನೀವು ಈ ಜಾಗವನ್ನು ಖರೀದಿ ಮಾಡಿದ ತಕ್ಷಣವೇ ಇಮಿಡಿಯೇಟಾಗಿ ಕನ್ಸ್ಟ್ರಕ್ಷನ್ನ ಕೂಡ ಶುರು ಮಾಡ್ಬೋದು. ಎಲ್ಲ ಥರದ ಡೈಮೆನ್ಷನ್ಗಳ ಸೈಟ್ಗಳನ್ನು ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಹೇಳಬೇಕು ಅಂದರೆ ಕಾರ್ನರ್ ಸೈಟ್ ಬೇಕು ನನಗೆ, 30-40, 30-50 ಈ ಥರ ಬೇರೆ ಬೇರೆ ಡೈಮೆನ್ಷನ್ಸ್ಗಳಲ್ಲಿ ನೀವು ಸೈಟ್ಸ್ಗಳನ್ನ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಇಲ್ಲಿ ಈ ಜಾಗದಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ನೋಡೋದಕ್ಕೂ ಕೂಡ ಹಸಿರಿನ ಒಂದು ಭರಿತವಾದಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಸೊ ಹಸಿರು ಎಲ್ಲ ಕಡೆನೂ ಕೂಡ ಇದೆ. ಎಂಟ್ರಿ ಆಗಿದ ತಕ್ಷಣ ಎಂಟ್ರಿ ರೋಡು ನಮಗೆ 40 ಫೀಟ್ನ ರೋಡ್ ಸಿಗುತ್ತೆ. ಸೊ ಒಳಗಡೆ ನಿಮಗೆ ವಿಶಾಲವಾದಂಥ ಒಂದು ರೋಡು, ಅದ್ರ ಜೊತೆಗೆ ಇವಾಗ ಮಕ್ಕಳು ಎಲ್ಲಾದ್ರೂ ಇರ್ತಾರೆ ಅಂತ ಹೇಳಿದರೆ ಚಿಲ್ಡ್ರನ್ ಅಮ್ಯುನಿಟೀಸ್ಗೂ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಟೌನ್ ಪ್ಲಾನಿಂಗ್ನ ಪ್ರಕಾರ ಒಂದು ಪಾರ್ಕ್ ಮತ್ತು ಗಾರ್ಡನ್ನು. ಸೊ ನನ್ನ ಹಿಂದೆ ನೀವು ನೋಡ್ಬೋದು, ಪಾರ್ಕ್ ಮತ್ತು ಗಾರ್ಡನ್ನು ಕೂಡ ಇದೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಪಾರ್ಕ್ ಮತ್ತು ಗಾರ್ಡನ್ನಲ್ಲಿ ಆರಾಮಾಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ಮೇಯ್ನಾಗಿ ನಮಗೆಲ್ರಿಗೂ ಕೂಡ ಬೇಕಾಗಿರುವಂಥದ್ದು ಪವರು. ಎಸ್, ಸೊ ನಾನು ಹಿಂದೆ ನೋಡ್ತಾ ಇದ್ದೀರಾ, 100% ಎಲೆಕ್ಟ್ರಿಸಿಟಿ ನಿಮಗೆ 24 ಅವರ್ಸು ಕೂಡ ಅವೈಲೇಬಲ್ ಇದ್ದೇ ಇರುತ್ತೆ. ಯಾಕೆ ಅಂತ ಹೇಳಿದರೆ ಒಂದು ಗೇಟೆಡ್ ಕಮ್ಯುನಿಟಿನಲ್ಲಿ ಇರ್ತೀವಿ ಅಂತ ಹೇಳಿದಾಗ ಇದೆಲ್ಲ ಫೆಸಿಲಿಟೀಸ್ಗಳನ್ನ ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ಚೆಕ್ ಮಾಡೇ ಮಾಡ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ಏನೇನೆಲ್ಲ ಎಕ್ಸ್ಟ್ರಾ ಫೆಸಿಲಿಟೀಸ್ಗಳು ನಂಗೆ ಸಿಗ್ಬೋದು ಅನ್ನೋದನ್ನು ಕೂಡ ನೋಡ್ತಾ ಇರ್ತಾರೆ. ಬಟ್ ಇಲ್ಲಿ ಒಂದು ಕಂಪ್ಲೀಟ್ ಪ್ಯಾಕೇಜನ್ನು ಒಂದು ಜಾಗದಲ್ಲಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಸಿಟಿಯಿಂದ ಹೊರಗಡೆ ಯಾಕೆ ಜನ ಸೈಟನ್ನು ಪರ್ಚೇಸ್ ಮಾಡ್ತಾರೆ ಅಂತ ಹೇಳಿದರೆ ಅಲ್ಲಿ ಒಂದು ಟ್ರಾಫಿಕ್ಕು, ಪೊಲ್ಯೂಷನ್ನು ಇದನ್ನೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಆ್ಯಂಡ್ ಹಸಿರು ವಾತಾವರಣದಲ್ಲಿ ಒಂದು ಸ್ವಲ್ಪ ನಾವು ಕೂಡ ಫ್ರೆಶ್ ಏರನ್ನು ತೊಗೊಬೇಕು ಅಂತ ಹೇಳಿ ಒಂದು ನಿವೇಶನ ಅಂತ ಬಂದಿದ ತಕ್ಷಣ ನಮಗೆ ಇನ್ನೊಂದು ಅತಿ ಮುಖ್ಯವಾದದ್ದು ವಾಟರು. ಸೊ ಇಲ್ಲಿ 24 ಅವರ್ಸು ವಾಟರ್ ಸಪ್ಲೈ ಇದ್ದೇ ಇರುತ್ತೆ. ಎಲೆಕ್ಟ್ರಿಸಿಟಿ ಜೊತೆಗೆ ನಮಗೆ ವಾಟರ್ ಕೂಡ ಮೇಯ್ನಾಗಿ ಬೇಕೇ ಬೇಕಾಗುತ್ತೆ. ಸೊ ವಾಟರ್ ಅವೈಲಬಿಲಿಟಿನೂ ಕೂಡ 24 ಅವರ್ಸ್ ಇರುತ್ತೆ. ಹಾಗೆಯೇ ನೋಡ್ತಾ ಇದ್ರೆ ಸ್ಟ್ರೀಟ್ ಲೈಟ್ಸ್ಗಳು ಕೂಡ ಅವೈಲೇಬಲ್ ಇದೆ. ಸೊ ಸ್ಟ್ರೀಟ್ ಲೈಟ್ಸು ನಿಮಗೆ ರಾತ್ರಿ ಹೊತ್ತು ಒಂದು ಸ್ವಲ್ಪ ಬೆಳಕಿನ ಒಂದು ರಿಕ್ವೈರ್ಮೆಂಟ್ ಕೂಡ 100% ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ಟ್ರೀಟ್ ಲೈಟ್ಸು ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ನಾನು ಇವಾಗ ಏನು ನಡ್ಕೊಂಡು ಬರ್ತಾ ಇದ್ದೀನಲ್ಲ, ಸೊ ಇಲ್ಲಿ ಕಂಪ್ಲೀಟಾಗಿ ಕ್ಲೋಸ್ ಆಗಿರುವಂಥ ಒಂದು ಡ್ರೈನೇಜ್ ಇದೆ. ಆ್ಯಂಡ್ ಇಲ್ಲಿ ನೀವು ನೋಡಬೇಕಾದ್ರೆ ಕನ್ಸೀಲ್ಡ್ ವಾಟರ್ ಲೈನ್ಸನ್ನು ಕೂಡ ಅವೈಲೇಬಲ್ ಇದೆ. ಮತ್ತು ಡ್ರೈನೇಜ್ ಸಿಸ್ಟಮ್ಗೆ ಒಂದು ಪ್ರಾಪರ್ ಆಗಿರುವಂತಹ ಒಂದು ಸಿಸ್ಟಮ್ನಲ್ಲಿ ಅವರು ಏನೇನೆಲ್ಲ ಮಾಡ್ಬೋದು ಅದನ್ನೆಲ್ಲ ಕರೆಕ್ಟಾಗಿ ಕ್ಲೀನಾಗಿ ಸೀಲ್ ಮಾಡಿದ್ದಾರೆ ಮತ್ತು ಪ್ಯಾಕ್ ಮಾಡಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳನ್ನ ನೀವು ಫ್ಯೂಚರ್ನಲ್ಲಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಆಲ್ರೆಡಿ ಫ್ಯೂಚರ್ನ ಗಮನದಲ್ಲಿಟ್ಕೊಂಡು ಏನೇನೆಲ್ಲ ಪ್ರಿಕಾಷನ್ಸ್ಗಳನ್ನ ತೊಗೊಬೇಕು ಅದನ್ನೆಲ್ಲ ಕ್ಲೀನಾಗಿ ರೆಡಿ ಮಾಡಿಟ್ಟಿದ್ದಾರೆ. ಸೊ ಸ್ಟ್ರೀಟ್ ಲೈಟ್ಸ್ ಅವೈಲೇಬಲ್ ಇದೆ, ಡ್ರೈನೇಜ್ ಸಿಸ್ಟಮ್ ಕಂಪ್ಲೀಟಾಗಿ ಸೀಲ್ ಆಗಿದೆ. ಆ್ಯಂಡ್ ವಾಟರ್ ಲೈನ್ಸನ್ನು ಕೂಡ ನೀವು ನೋಡ್ಬೋದು. ಅದ್ರ ಜೊತೆಗೆ ಪ್ರತಿಯೊಂದನ್ನು ಪರ್ಫೆಕ್ಟಾಗಿ ಒಂದು ಫ್ಯಾಮಿಲಿಗೆ ಏನು ಬೇಕು ಅದನ್ನು ಎಲ್ಲದನ್ನು ಕೂಡ ಕರೆಕ್ಟಾಗಿ ಸೆಟಲ್ ಮಾಡಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಾವೊಂದು ಜಾಗನ ತೊಗೊತೀವಿ ಅಂದರೆ ಇಲ್ಲಿಗೆ ಹತ್ತಿರವಾಗಿರುವಂತಹ ನಮ್ಮ ಡೈಲಿ ರಿಕ್ವೈರ್ಮೆಂಟ್ಸ್ಗಳನ್ನ ನಾವು ಖಂಡಿತವಾಗ್ಲೂ ನೋಡ್ಕೊಂಡೇ ನೋಡ್ಕೊತೀವಿ. ಆ್ಯಂಡ್ ಇಲ್ಲಿಗೆ ಯಾವುದೇ ಒಂದು ಬಸ್ ಸ್ಟಾಪು, ರೈಲ್ವೆ ಸ್ಟೇಷನ್ನು ಮತ್ತು ಹಾಸ್ಪಿಟಲ್ಲು ಆ್ಯಂಡ್ ಪೆಟ್ರೋಲ್ ಬಂಕ್ಸು ಇದೆಲ್ಲ ನಮಗೆ ದಿನನಿತ್ಯ ಬೇಕಾಗಿರುವಂತಹ ಡೈಲಿ ರಿಕ್ವೈರ್ಮೆಂಟ್ಸು. ಸೊ ಇದು ಜಸ್ಟ್ ಒಂದು 2ರಿಂದ 3 ಕಿಲೋಮೀಟರ್ ರೇಡಿಯಸ್ನ ಒಳಗಡೆನೇ ನಿಮಗೆ ಸಿಕ್ಬಿಟ್ಟಿರುತ್ತೆ. ಆ್ಯಂಡ್ ಅದಲ್ಲದೆ ಮೇಯ್ನ್ ಅಟ್ರಾಕ್ಷನ್ ಏನು ಅಂತ ಹೇಳಿದರೆ ಈ ಮಿನಿ ವಿಧಾನಸೌಧ ಮತ್ತು ನಮ್ಮ DC office, ಗೌರಿಬಿದನೂರಿನ DC office just ಇಲ್ಲಿಂದ ಒಂದು 5 ನಿಮಿಷದ ಒಂದು ಡ್ರೈವು. ಆ್ಯಂಡ್ ನಾನು ಆಗಲೇ ಹೇಳಿದಾಗೆ ಇಲ್ಲಿಗೆ ಒಂದು ಏರ್ಪೋರ್ಟ್ಗೆ ಹೋಗ್ತೀರಾ ಅಂತ ಹೇಳಿದರೆ ಜಸ್ಟ್ 30 ನಿಮಿಷಗಳ ಒಂದು ಜರ್ನಿ ಅಂತಲೇ ಹೇಳ್ಬೋದು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಜಸ್ಟ್ 30 ಮಿನಿಟ್ಸಿಂದ ಹೋಗ್ಬೋದು. ಮತ್ತು ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ಗೆ ನೀವು ಹೋಗ್ತೀರಾ ಅಂತ ಹೇಳಿದರೆ ಜಸ್ಟ್ ಒಂದು 10 ನಿಮಿಷ 15 ನಿಮಿಷದೊಳಗಡೆ ಇಲ್ಲಿಂದ ಸೇಮ್ ರೋಡಲ್ಲೇ ರೀಚ್ ಆಗ್ಬೋದು. ಅದ್ರ ಜೊತೆಗೆ ಸೊ ಇಲ್ಲಿಂದ ಶ್ರೀನಿವಾಸ ಸಾಗರ ಫಾಲ್ಸು ಮತ್ತು ಅದ್ರ ಜೊತೆಗೆ Manchanahalli dam and Isha foundation, the most happening ಪ್ಲೇಸಸ್ಗಳು. So tourist place ಅಂತ ಹೇಳಿದರೆ ಈ ಜಾಗಗಳನ್ನ ಯಾರೂ ಕೂಡ ಮಿಸ್ ಮಾಡೋದಿಲ್ಲ. ಜಸ್ಟ್ ಈ ನಾನು ನಿಂತಿರೋ ಒಂದು ಸ್ಪಾಟಿಂದ 15ರಿಂದ 20 ನಿಮಿಷ ನೀವು ಯಾವುದೇ ಪ್ಲೇಸಸ್ಗಳಿಗೆ ಹೋಗ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಹಲವಾರು ಟೂರಿಸ್ಟ್ ಪ್ಲೇಸಸ್ಗಳು ಹತ್ತಿರದಲ್ಲೇ ಅವೈಲೇಬಲ್ ಇದೆ. ಆ್ಯಂಡ್ ಇಲ್ಲಿ ತೊಂಡೆಬಾವಿ ರೈಲ್ವೆ ಸ್ಟೇಷನ್ನು ಮತ್ತು KSRTC bus stop just ಒಂದು 5 ಮಿನಿಟ್ಸ್ ಆಗಿರೋದ್ರಿಂದ ಪೆಟ್ರೋಲ್ ಬಂಕೂ ಸಿಗುತ್ತೆ. ಆ್ಯಂಡ್ ಹಾಸ್ಪಿಟಲ್ಸನ್ನು ಕೂಡ ಮೇಯ್ನ್ ರೋಡಲ್ಲೇ ನಿಮಗೆ ಅವೈಲೇಬಲ್ ಇರುತ್ತೆ. ಜೆಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಆ್ಯಂಡ್ ಕಾಲೇಜನ್ನು ಕೂಡ ಹತ್ರದಲ್ಲೇ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಸ್ಟೇಟ್ ಹೈವೇ ಜಸ್ಟ್ 300 ಮೀಟರ್ಸು ಇಲ್ಲಿಂದ. ಇದನ್ನೆಲ್ಲದನ್ನು ಕೂಡ ಇದೇ ಜಾಗದಲ್ಲಿ, ಅಂದರೆ ನೀವು ಈ ಜಾಗನ ನೀವು ತೊಗೊಂಡ್ರೆ ಬೇರೆ ಎಲ್ಲಿಗೂ ಹೋಗೋದೇ ಬೇಕಾಗಲ್ಲ, ಎಲ್ಲ ಹತ್ತಿರದಲ್ಲೇ ನಿಮಗೆ ಇರೋದ್ರಿಂದ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರ್ಬೋದು, ಅಥವಾ ನೀವೇನಾದ್ರೂ ಹಾಸ್ಪಿಟಲ್ಲು, ಸ್ಕೂಲ್ಸ್ಗೆ ಮತ್ತು DC office, mini Vidhana Soudha ಇದೆಲ್ಲದನ್ನು ಹತ್ತಿರದಲ್ಲೇ ಇರೋದ್ರಿಂದ ನಿಮಗೆ ಈ ಜಾಗದ ಒಂದು ಚಿಂತೆನೇ ಬೇಡ. ನೀವು ಆರಾಮಾಗಿ ಕಣ್ಮುಚ್ಕೊಂಡು ಈ ಒಂದು ಜಾಗನ ತೊಗೊಬೋದು. ಇದು ಎಲ್ಲದನ್ನು ಕೂಡ Haritasmi your space properties private limited ಅವರು ಡ್ರೀಮ್ ಹೋಮ್ಸ್ ಅನ್ನೋ ಒಂದು ಪ್ರಾಜೆಕ್ಟ್ನ ಮುಖಾಂತರ ನಿಮಗೋಸ್ಕರ ನಿಮ್ಮ ಒಂದು ಕನಸಿನ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿ ನಿಮಗೋಸ್ಕರ ಸ್ಪೆಷಲ್ ಆಗಿ ಒಂದು ಆಫರ್ಗಳ ಜೊತೆಗೆ ಕೊಡ್ತಾ ಇದ್ದಾರೆ. ಕೇವಲ 25,000 ರೂಪಾಯಿಗಳಿಗೆ ಒಂದು ಸೈಟ್ನ ನಾವು ಕೊಡಿಸ್ತೀವಿ ಅಂತ ಹೇಳಿ ಹೇಳಿದ್ದೀವಿ. ಬಟ್ ಆದರೆ ಇವಾಗ ಪ್ರಾಜೆಕ್ಟ್ ಮ್ಯಾನೇಜರ್ ರವಿ ಅವರು ನಮ್ಮ ಜೊತೆಗಿರ್ತಾರೆ. ನನಗೆ ನಾನಿವಾಗ ಈ ಒಂದು ಸೈಟ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ನನಗೆ ಕೆಲವು ಒಂದು ಕ್ವಶನ್ಸ್ಗಳಿರುತ್ತೆ, ಡೌಟ್ಸ್ಗಳಿರುತ್ತೆ, ಅದನ್ನೆಲ್ಲದನ್ನು ರವಿ ಅವರು ಕ್ಲಿಯರ್ ಮಾಡ್ತಾರೆ. ನಮಸ್ಕಾರ ರವಿ ಅವರೇ.
ನಮಸ್ಕಾರ, ನಮಸ್ಕಾರ.
ಹಾಯ್, ಹೇಗಿದ್ದೀರಾ?
ಆಯ್ತು ಸರ್, ಆಯ್ತು, ನಮಸ್ತೆ. ಚೆನ್ನಾಗಿದೆ ಸರ್.
ಸೊ ಒಂದು ಪ್ರಾಜೆಕ್ಟು ಡ್ರೀಮ್ ಹೋಮ್ಸ್ ಅಂತ ಹೇಳಿ ತಂದಿದ್ದೀರಾ. ಎಲ್ಲರ ಒಂದು ಕನಸಿನ ಮನೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸಾಗಿರುತ್ತೆ ಮನೆ ಕಟ್ಟಿಸ್ಬೇಕು ಅಂತ ಹೇಳಿ.
ಹೌದು ಸರ್, ಹೌದು.
ಅದಕ್ಕಿಂತ ಮುಂಚೆ ಜಾಗ ತಗೊಬೇಕು ಅನ್ನೋದು ಒಂದು ದೊಡ್ಡ ಕನಸಾಗಿರುತ್ತೆ.
ದೊಡ್ಡ ಕನಸಿರುತ್ತೆ, ನಿಜ.
ಸೊ 25,000 ನನಗೆ ಕೇಳಿದ್ರೆ ಒಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಬರೀ 25,000ಕ್ಕೆ ಒಂದು ಸೈಟ್ ಸಿಗ್ತಾ ಇದೆ ಅಂತ ಹೇಳಿ. ಸೊ ಏನು ಪ್ರೊಸೀಜರ್ ಇರುತ್ತೆ ಇದು?
ಹೌದು ಸರ್, 25,000 ಅವರು ಅಮೌಂಟ್ ಕಟ್ಬಿಟ್ಟು ಬುಕ್ ಮಾಡಿದರೆ ಇನ್ನು ಮಿಕ್ಕಿದ ಅಮೌಂಟ್ನ ಬ್ಯಾಂಕಲ್ಲಿ ನಾವೇ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, ಸೊ ಆಲ್ಮೋಸ್ಟ್ ಹೇಳಿರೋ ಹಾಗೆ 80 to 90% ಅಷ್ಟು ನೀವು ಬ್ಯಾಂಕಿನ ಲೋನನ್ನು ತೊಗೊಬೋದು. ಜಸ್ಟ್ 25,000ಗೆ ನೀವು ಬುಕ್ಕಿಂಗ್ ಅಮೌಂಟನ್ನು ಕೊಟ್ಕೊಂಡು ಒಂದು ಸೈಟನ್ನು ಕನ್ಫರ್ಮ್ ಮಾಡ್ಕೊಬೋದು, ನಿಮ್ಮ ಹೆಸರಿಗೆ ಬುಕ್ ಆಗಿದೆ ಅಂತ ಹೇಳಿ.
ಹೌದು ಸರ್.
ಆ್ಯಂಡ್ ಇವಾಗ ಲೋನು ಮತ್ತು ಇಂಟ್ರೆಸ್ಟು ಅಂತ ಹೇಳಿದಾಗ ಇವಾಗ ನಮಗೆ EMIನ ಬಗ್ಗೆ ನೆನಪಾಗುತ್ತೆ. ಸೊ ಇವಾಗ EMI ಎಷ್ಟು ಬರ್ಬೋದು ಒಂದು ತಿಂಗಳಿಗೆ?
ಸರ್, EMI ಬಂದು ಅಪ್ರಾಕ್ಸಿಮೇಟ್ಲಿ ಒಂದು 10,000 ಬಿಲ್ಲು, 7,000-8,000 to 10,000 ಬರುತ್ತೆ Per month.
ಹಾಂ, ಓಕೆ ಓಕೆ. ಇವಾಗ ನಾನು ಒಬ್ಬ ಕ್ಯಾಬ್ ಡ್ರೈವರ್ ಆಗಿರ್ತೀನಿ, ಅಥವಾ ಒಬ್ಬ ಬೇಕ್ರಿ ನಡೆಸೋನಾಗಿರ್ತೀನಿ, ಇಲ್ಲ ಅಂತ ಹೇಳಿದ್ರೆ ಒಂದು ರೋಡ್ ಸೈಡ್ನ ವ್ಯಾಪಾರಿ ಆಗಿರ್ತೀನಿ. ಸೊ ಎಲ್ಲರೂ ಒಂದು ಸೈಟನ್ನು ತೊಗೊಬಹುದಾ?
ಖಂಡಿತ ಸರ್, ಎಲ್ಲ ವರ್ಗದವರು ಸೈಟ್ ತೊಗೊಳ್ಳಿ ಅಂತಲೇ ಈ ಪ್ರೋಗ್ರಾಮ್ ಮಾಡಿರೋದು.
ಓಕೆ, ಸೊ ಲೋ ಪ್ರೊಫೈಲಿಂದ ಹಿಡಿದು ಹೈ ಪ್ರೊಫೈಲ್ವರೆಗೂ ನೀವು ತೊಗೊಬೋದು.
ಹೌದು, ತಗೋಬೋದು
ಮತ್ತು ಈ ಜಾಗದ ವ್ಯಾಲ್ಯೂ ಎಷ್ಟಿದೆ? ಒಂದು ಸ್ಕ್ವೇರ್ ಫೀಟಿಗೆ ಜಾಗದ ವ್ಯಾಲ್ಯೂ ಎಷ್ಟಿದೆ?
ಸರ್. ಈ ಜಾಗದ ವ್ಯಾಲ್ಯೂ ಸ್ಕ್ವೇರ್ ಫೀಟ್ ಬಂದು 999, ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತಾರೆ.
ಓಕೆ, 999, ಜಸ್ಟ್ 999ಗೆ ಒಂದಡಿ ಜಾಗ ಬೆಂಗಳೂರಲ್ಲಿ ಎಲ್ರಿ ಸಿಗುತ್ತೆ.
Just 999.
ಔಟ್ಸ್ಕರ್ಟ್ಸಲ್ಲಿ ಬಂದ್ಬಿಟ್ಟು ನಾವೊಂದು 999ಗೆ ಜಾಗ ತಗೊಂತ ಇದೀವಿ ಒಂದು ಸ್ಕ್ವೇರ್ ಫೀಟ್ಗೆ ಅಂತ ಹೇಳಿದ್ರೆ ಆಹಾ ಪ್ರಶಾಂತವಾಗಿರುತ್ತಪ್ಪ ಅಂತ ಹೇಳಿ ಆರಾಮಾಗಿ ಕಣ್ಮುಚ್ಕೊಂಡು ತೊಗೋಬೋದು. ಸೊ ಇವಾಗ ನನ್ನ ಹತ್ರ ಒಂದು ಸ್ವಲ್ಪ ಅಮೌಂಟ್ ಇದೆ. ಸೊ ನಾನು ಬೇರೆ ಬ್ಯಾಂಕಿನ ಒಂದು EMIs ಎಲ್ಲ ತೊಗೊಳೋದು ಬೇಡ ಅಂತ ಅನ್ಕೊತಾ ಇದ್ದೀನಿ. ಅಂಥವ್ರಿಗೆ ಏನಾದ್ರು ಆಪ್ಷನ್ ಇದೆಯಾ ನಿಮ್ಮ ಹತ್ರ?
ಸರ್, 100% ಇದೆ. ಸ್ವಲ್ಪ ಕ್ಯಾಶ್ ಇತ್ತು, ಅವ್ರ ಹತ್ರ ಅಮೌಂಟ್ ಇದೆ ಅಂತಂದರೆ ಒಂದು 60% ಅಮೌಂಟ್ ಪೇ ಮಾಡಿದ್ರೆ ಇಮಿಡಿಯೇಟ್ ನಮ್ಮ ಕಂಪ್ನಿ ಕಡೆಯಿಂದ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ.
ಓಕೆ ಓಕೆ,
ಇನ್ನು 40% ಅಮೌಂಟ್ನ ಅದು 0% ಇಂಟ್ರೆಸ್ಟ್ನಲ್ಲಿ ಇನ್ಸ್ಟಾಲ್ಮೆಂಟ್ ಥರ ಒಂದು ಪ್ಲಾನಿಂಗ್ ಮಾಡಿಕೊಡ್ತೀವಿ.
ಸೊ ಅದು ನಿಮ್ಮ ಕಂಪ್ನಿ ಕಡೆಯಿಂದನೇ ಮಾಡ್ಕೊಡ್ತಿದ್ದಾರೆ.
ನಮ್ಮ ಕಂಪ್ನಿ ಕಡೆಯಿಂದನೇ ಮಾಡ್ಕೊಡ್ತೀವಿ.
ಓಕೆ, ಜಸ್ಟ್ 60% ಪೇ ಮಾಡಿದರೆ ಇನ್ನು 40%ಗೆ ನಿಮಗೆ EMI ಬರುತ್ತೆ. ಆ್ಯಂಡ್ ಆ 60%ಗೆ ಸೈಟ್ ನಿಮ್ಮದೇ ಅಂತ ಹೇಳಿ ಕನ್ಫರ್ಮೇಷನ್ ರಿಜಿಸ್ಟ್ರೇಷನ್ ಜೊತೆಗೆ ನಿಮಗೆ ಕನ್ಫರ್ಮ್ ಆಗುತ್ತೆ. ಸೊ ಇನ್ನು 40%ನ ಕಂಪ್ನಿ ಕಡೆಯಿಂದನೇ 0% EMIಯಲ್ಲಿ ನಿಮಗೆ ಕನ್ವರ್ಟ್ ಮಾಡಿ ಕೊಡ್ತಾರೆ.
ಹಾಂ, 0%. ಹೌದು ಹೌದು, <laughs> ಈ ಥರ ಎಲ್ಲ ಸ್ಪೆಷಾಲಿಟಿ ಇದೆ
ವಾ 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 ವಾ, ಡಬಲ್ ಧಮಾಕ ಆಫರು, ಯಾರಿಗುಂಟು ಯಾರಿಗಿಲ್ಲ. ಸೊ ನಾನು ತಗೊಂತ ಇರೋ ಸೈಟನ್ನ ಸಿಟಿಯಿಂದ ನಾನು ಬಂದು ವಿಸಿಟ್ ಮಾಡಬೇಕು, ನೋಡಬೇಕು ಅಂತ ಹೇಳಿದ್ರೆ ಏನು ಆಪ್ಷನ್ಸ್ ಇದೆ?
ಸರ್. ಆಫೀಸ್ ಕಡೆಯಿಂದನೇ ಪಿಕಪ್ ಡ್ರಾಪ್ ಸರ್ವಿಸ್ ಇರುತ್ತೆ.
ಓಕೆ
ಮತ್ತು ಆಫೀಸ್ ಬಂದು ಮಲ್ಲೇಶ್ವರಂ 18th ಕ್ರಾಸಲ್ಲಿದೆ
okay, so door step free pickup and drop service ಕೂಡ ಇರುತ್ತೆ. ನೀವು ಸೈಟ್ನ ನೋಡಬೇಕು ಅಂತ ಹೇಳಿದರೆ ಆಫೀಸ್ ವಿಸಿಟ್ ಮಾಡ್ಬೋದು. ಎಲ್ಲಿ ಅಂದರೆ ಮಲ್ಲೇಶ್ವರಂ 18th ಕ್ರಾಸ್ನಲ್ಲಿದೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾಗುತ್ತೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನಿಮಗೆ ನಂಬರ್ಗಳು ಕಾಣಿಸ್ತಾ ಇದೆ. ಸೊ ಈ ನಂಬರ್ಗೆ ಸ್ಕ್ರಾಲಿಂಗ್ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿದರೆ ಕಂಪ್ಲೀಟ್ ಡೀಟೇಲ್ಸನ್ನು ಆಫೀಸ್ ಕಡೆಯಿಂದ ನಿಮಗೆ ಕೊಡಲಾಗುತ್ತೆ. ಸೊ ಈ ಜಾಗ ನಗರಸಭೆ ಲಿಮಿಟಿಗೆ ಬರೋದ್ರಿಂದ ಇಲ್ಲಿ ಒಂದು ಡೆವಲಪ್ಮೆಂಟ್ಸ್, ಫ್ಯೂಚರ್ ಡೆವಲಪ್ಮೆಂಟ್ಸ್ ಏನೇನಾಗ್ತಾ ಇದೆ?
ಸರ್. ಡೆವಲಪ್ಮೆಂಟ್ ಅಂತ ಹೇಳ್ಕೊಂಡ್ರೆ ಇಲ್ಲಿಂದ ಒಂದು 5 ಕಿಲೋಮೀಟ್ರು 2000 ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಆಗ್ತಾಯಿದೆ.
ಹಾಂ, ಓಕೆ.
ಓಕೆ
ಸೊ ಎಸ್, ಆ್ಯಂಡ್ ಹತ್ರದಲ್ಲಿ ಇಂಡಸ್ಟ್ರಿ ಇರೋದ್ರಿಂದ ಆ್ಯಂಡ್ ಬೇರೆ ಇಂಡಸ್ಟ್ರಿಯಲ್ ಏರಿಯಾಗಳೂ ಇರೋದ್ರಿಂದ ಇಲ್ಲಿ ಒಂದು 2000 ಏಕರ್ಸಲ್ಲಿ ಒಂದು ಹೊಸ ಇಂಡಸ್ಟ್ರಿ ಬರೋ ಒಂದು ಪ್ಲ್ಯಾನ್ ಕೂಡ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಫ್ಯೂಚರ್ಗೆ 100% ಈ ಒಂದು ಭೂಮಿಯ ವ್ಯಾಲ್ಯೂ ಏನಿರುತ್ತೆ ಅದು ದುಪ್ಪಟ್ಟಾಗುತ್ತೆ. ಸೊ ಮನುಷ್ಯನ ಜೀವನದಲ್ಲಿ ಈ ಎರಡು ವಸ್ತುಗಳ ಮೇಲೆ ಯಾವತ್ತೂ ಹಾಕಿರುವಂಥ ದುಡ್ಡು ರಿಟರ್ನ್ಸ್ ಬರುತ್ತೆ ಮತ್ತು ಜಾಸ್ತಿ ಆಗುತ್ತಂತೆ. ಯಾವುದು ಅಂದರೆ ಒಂದು ಚಿನ್ನ, ಇನ್ನೊಂದು ಭೂಮಿ. ಈ ಭೂಮಿಗೆ ಚಿನ್ನದಂಥ ವ್ಯಾಲ್ಯೂ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮನೇನ ತೊಗೊಂಡಿದ್ದಾದಮೇಲೆ ಒಂದು ಕನ್ಸ್ಟ್ರಕ್ಷನ್ಗೆ ರೆಡಿ ಆಗಿರುವಂಥ ಒಂದು ಸೈಟ್ಸ್ಗಳನ್ನು ಕೂಡ ಇದೆ. ಈ ತೊಗೊಂಡಿರುವಂಥವ್ರು ಇನ್ನೊಂದು 2-3 ಮಂತ್ಸಲ್ಲಿ ಇನ್ನೇನು ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡ್ತಾರೆ. So ready to move, ready to construction ಅಂತ ಹೇಳ್ತಾನೆ ಇದ್ದೆ ಆವಾಗಿಂದನೂ. ಬಟ್ ರೆಡಿ ಟು ಕನ್ಸ್ಟ್ರಕ್ಟ್ ಅಂತ ಹೇಳಿದ ತಕ್ಷಣ ಅಯ್ಯೋ ಕನ್ಸ್ಟ್ರಕ್ಷನ್ ಅಂತ ಹೇಳಿದ್ರೆ ನಾನು ಅವ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಏನು ತಲೆನೋವು ಬೇಡ. ಸೊ ಇಲ್ಲಿಯ ಪ್ರಾಜೆಕ್ಟ್ ಯಾರ್ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಸೊ ಅವರೇ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ಗೂ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಅವರು ಈ ಒಂದು ಜಾಗದಲ್ಲಿ ನೀವು ಕನ್ಸ್ಟ್ರಕ್ಟ್ ಮಾಡಬೇಕಾಗಿರುವಂಥ ಮನೆಗೂ ಕೂಡ ಕಂಪ್ಲೀಟಾಗಿ ಟೇಕ್ ಕೇರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ತಡ ಮಾಡ್ದೇ ನೀವು ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಆಫೀಸಿಗೆ ವಿಸಿಟ್ ಮಾಡಿ, ಒಂದ್ಸರಿ ಸೈಟ್ನೂ ಕೂಡ ನೋಡಿ, ಅಕ್ಕಪಕ್ಕದ ಜಾಗನ ನೋಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಅದಾದಮೇಲೆ ನಿಮ್ಮ ಒಂದು ಟೆನ್ಷನ್ ಏನಿರುತ್ತೆ ಅದೆಲ್ಲದನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾದಮೇಲೆ ಖಂಡಿತವಾಗ್ಲೂ ಈ ಜಾಗನ ತೊಗೊಂಡೇ ತೊಗೊಳ್ತೀರ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಾಜೆಕ್ಟು ನಿಮಗೆ ತೊಂಡೆಬಾವಿ ಹತ್ರನೇ ರೆಡಿ ಆಗ್ತಾ ಇದೆ. ಸೊ ರೆಡಿ ಟು ಕನ್ಸ್ಟ್ರಕ್ಟ್ ಆಗಿರುವಂತಹ ಒಂದು ಜಾಗಕ್ಕೆ ನೀವು ಬಂದು ಸೈಟ್ನ ತೊಗೊಂಡು ಮನೆ ಕಟ್ಟಿ, as a project name itself says dream homes ಅಂತ ಹೇಳಿ ನಿಮ್ಮ ಒಂದು ಕನಸಿನ ಮನೆ ಇದಾಗಿರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಕನಸನ್ನು ನನ್ಸು ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ನೋಡ್ತಾ ಇದ್ದೀರಾ Cycle Gap Media ದಲ್ಲಿ. ನೀವೇನಾದರೂ ಈ ಒಂದು ಜಾಗನ ನೋಡಿ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿ ಅನಿಸಿದ್ರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿರಿ. ಆ್ಯಂಡ್ ಜಸ್ಟ್ 25,000ಗೆ ಈ ಒಂದು ಸೈಟನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿ ಈ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಇನ್ಫಾರ್ಮೇಷನನ್ನು ನಾವು ನಿಮಗೆ ಕೊಟ್ಟಿದ್ದೀವಿ. ಸೊ ಈ ಒಂದು ಇನ್ಫಾರ್ಮೇಷನ್ನು ನಿಮಗೆ ಕಂಪ್ಲೀಟಾಗಿ ಸ್ಯಾಟಿಸ್ಫೈ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ Cycle Gap Media ದಲ್ಲಿ. ಸೊ ಅಲ್ಲಿವರೆಗೂ ನೀವು ನೋಡ್ತಾ ಇರಿ Cycle Gap Media YouTube channel. ನಾನು ರಂಗನಾಥ್, ಸೈನಿಂಗ್ ಆಫ್.